ವಿಡಿಯೋ ಮಾಡ್ತಾ ಇದ್ಯಾ?
ಹ್ಞೂ ಸಿಕ್ಕಾಪಟ್ಟೆ ಮರಿ ಆಗ್ಬಿಟ್ಟವೆ ಇವು. ಇರುವೆ ನೋಡು ಇಲ್ಲಿ ಚಿಂಟು, ಇರುವೆ. ಏ ಹೇ ಹೇ
ಬಾ, ಇರ್ಬೇಕದ್ ಸಾಯಿಸ್ತಾವ ಮರಿಗಳನ್ನೆಲ್ಲ.
ಆ
ಮರಿಗಳನ್ನೆಲ್ಲ ಸಾಯಿಸಲ್ವೇನೋ?
ಹ್ಞೂ ಮತ್ತೆ ಬಾ ತಗಿ, ಅದನ್ನ ಎತ್ಕೊಂಡು ಬೇರೆ ಕಡೆ ಇಡೋಣ ಬಾ, ತಗೋ ಬಾ. ಓ ಗೊತ್ತಾಗಿ ಈ ಕತ್ಲೆಲಿ ಇರುವೆ ಏನು ಇದ್ರೊಳಗಡೆನೆ ಮುತ್ತವೆ ಅಂತ ಸುತ್ಕಣ. ಅದನ್ನ ಏನು ಮಾಡ್ಬೇಕು ಗೊತ್ತಾ? ಇಳಿಸ್ಬೇಕಾ ತಗಿ, ಇಳಿಸಿ.
ಇಲ್ಲ ಇಲ್ಲ, ಮುತ್ತಿಲ್ಲ ಮುತ್ತಿಲ್ಲ, ಬಾಗ್ಲಾಕ್ ಫಸ್ಟ್.
ಹಾಂ ಅದೇನಾಗಲ್ಲ, ಅವೇನು ಆಚೆಗೆ ಹೋಗಲ್ಲ.
ಎಲ್ಲಿಗೆ ಹೋಗೋದು ಈಗ?
ಹಾಂ ಏ ಇಲ್ ಬಾ, ಖಾಲಿ ಯಾವೂ ಇಲ್ವಾ?
ಹ್ಞೂ ಹ್ಞೂ
ಓ
ಬಾಯ್.
ಥೋ, ನಂಗೆ ಕಡಿತಾವ್ ಕಣ ಚಿಂಟು. ಅವ್ರ ಮನೆ ಬೀಗ ತೆಗ್ದಿಲ್ಲ. ಓಯ್ ಚೆನ್ನಾಗೈತಾ? ಇಲ್ಲ ಕೋಕ, ಇಲ್ಲ ಕೋಕ ಕೋಕ
ಎಲ್ಲಿ ಬುಡ್ಲ ಏನು?
ಬಿಡ್ಬೇಕು ಮತ್ತೆ ಇನ್ನೇನು ಮಾಡೋದು?
ಇನ್ನು ಮೂರು ಮೊಟ್ಟೆ ಅವಲ್ಲ.
ಮೂರು ಮೊಟ್ಟೆ ಅದು ನೋಡಿ ಅಲ್ಲಾಡ್ತಾವ. ಇವೇ ಕಡಿತಲೇವೇ ನಂಗಿರುವೆ ಇನ್ನು.
ಹೋಯ್ತೆ.
ತಡಿಯ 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 ಕೋಕ. ಏ ಶ್ ಓ ಚಿಂಟು, ಏನು ಕಟ್ಟಾವ ಕಣ.
ಇದು ಹೋಯ್ತೆ.
ಅದು ಹೋಯ್ತಾ? ಅದು ನೋಡು ನೋಡಿ, ಯಾಕೋ ಮರಿ ಓಡಾಡ್ತಾ ಇಲ್ಲ ಚಿಂಟು. ಮಲಗಿದ್ಯಾ? ಅದು ಇವಾಗಿಂದೇನೋ ಹೋಗಿದ್ಯಾ ಅದು? ಅದೊಂದು ಇರಂಗೈತೆ. ಏನಾಯ್ತೆ ಚಿಂಟು? ಮೈಗತ್ತುತ್ತೈತೆ. ತಡಿ ತಡಿ ತಡಿ,
ಹೋಯ್ತಿದು.
ಅದು ಹೋಯ್ತಾ?
ಇದೇನು ಹೊಡೆದ್ರೆ ಏನಾಗಲ್ವಲ್ಲ ಇವತ್ತೇ?
ಹೊಡಿ ಹೊಡಿ, ಅದು ಆಮೇಲೆ ಹೊಡಿಯುವಂತೆ. ಫಸ್ಟ್ ಅದ್ರೊಳಗೆ ಬಿಟ್ಬಿಡು, ಇಳಿಸೋದನ್ನು ಫಸ್ಟು.
ಒಂಬತ್ತು ಮಾಡೈತ ತೆಗಿ.
ಒಂಬತ್ತಾದರೂ ಐದವಲ್ಲ, ಅಷ್ಟು ಒಟ್ಟಿಗೆ ತಗೊಂಡಲ್ಲವು. ಹ್ಞೂ ನಿಧಾನ. ಅದು ಒಳಗಡೆ ಗೊಚ್ಚೈತಾ?
ಇಲ್ಲ ಇಲ್ಲ.
ಇದು ಹೊಡಿಯೋಣ ತಗೋ, ಫೋನ್ ಹಿಡ್ಕ, ಹೊಡಿತೀನಿ.
ಹ್ಞೂ
ಕ್ಲೀನಾಗಿ ಏರ್ ಗ್ಯಾಪ್ ಇರೋ ಕಡೆ ಹೊಡಿಬೇಕು.
ಹಾಳಾಗಿದೆ ಅನ್ಸುತ್ತೆ.
ಹಾಳಾಗಿದೆ.
ಎಸಿ
ಹ್ಞೂ
ಎಸಿ ಎಸಿ ಹಾಳಾಗಿದ್ಯಾ?
ಇಲ್ಲ ಕಣ, ಮರಿ ಇರಂಗಿದೆ, ಅರ್ಧಂಬರ್ಧ ಫಾರ್ಮೇಷನ್ ಆಯ್ತು. ಇದೆ ಕಣ ಮರಿ, ಮರಿ ಇದೆ ಚಿಂಟು, ಸತ್ತೋಗಿಲ್ಲ, ಇದೆ ಬದುಕಿದೆ.
ಸತ್ತೋಗಿದೆ ಅನ್ಸುತ್ತೆ.
ಇದನ್ನ ಏನು ಮಾಡ್ಬೇಕು ಗೊತ್ತಾ ಈಗ?
ಹಾಂ ಹಾಂ
ಅದ್ರ ಕೊಕ್ಕಿರುತ್ತೆ ಗೊತ್ತಾ, ಕೊಕ್ಕು, ಕೊಕ್ಕಿನ ಕಡೆ ತೆಗೆದ್ಬಿಟ್ಟು ಅಮ್ಮಂಗೆ ಬಿಡಬೇಕು ಬಿಡಬೇಕು.
ಬಿಡಬೇಕು.
ಕೊಕ್ಕೆಲ್ಲಿದೆ ಇದ್ರದ್ದು?
ಇಲ್ಲೇ ಇಲ್ಲೇ ಇಲ್ಲೇ.
ಅದು ಕೊಕ್ಕಲ್ಲ ಕಣ, ಕಾಲು ಅನ್ಸುತ್ತೆ.
ಸೊ ಅದೇ ಕೊಕ್ಕು
ಹ್ಞೂ
ಸತ್ತೋಗಿದೆ ಕಣ.
ಸತ್ತೋಗಕ್ಕೆ ಚಾನ್ಸೇ ಇಲ್ಲ ಕಣ ಚಿಂಟು. ಹೌದು ಕಣ, ಬದುಕಿದ್ರೆ ಒಂಚೂರು ಓಡಾಡ್ತಿಲ್ಲ ತಾನೇ ಅದು.
ಒಂಚೂರಾದರೂ ಏನಾದರೂ ಮೂಮೆಂಟ್ ಇರೋದು.
ತಡಿ ನೋಡೇ ಬಿಡೋಣ. ಸ್ಮೆಲ್ ಇಲ್ಲ ಕಣ, ಚೂರು ಮೂಮೆಂಟ್ ಇಲ್ಲ, ಸತ್ತೋಯ್ತು, ಒಳಗೆ ಸತ್ತೋಯ್ತು.
ಹ್ಞೂ
ಆ ಇರುವೆ.
ಕ್ಯೂಚ್ ನಾವು ತಗಲ್ಲೇ
ಅಯ್ಯೋ ಮರಿ ಫುಲ್ ಫಾರ್ಮೇಷನ್ ಆಗಿಲ್ಲ.
ಫಾರ್ಮ ಇಲ್ಲ. ಎಸಿ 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 ಎಸಿ
ಹಾಂ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟಿದ್ರೆ ಆಗೋದು ಅನ್ಸುತ್ತೆ ಕಣ ಚಿಂಟು ಇದು.
ಇಲ್ಲ, ಸತ್ತೋಗಿಲ್ವೇನಪ್ಪಣ್ಣ ಅಲ್ಲೇ.
ಹ್ಞೂ ಸತ್ತೋಯ್ತೆ ಮರಿ ಒಳಗೆ. ಬದುಕಿದ್ರೆ ಈ ಭಂಡಾರ ಕುಡ್ಕೊಂಡು ಆಗೋದು. ಫುಲ್ ಸತ್ತೋಯ್ತೆ, ಚೂರು ಜೀವ ಇಲ್ಲ.
ಸರಿ ಎಸಿ.
ಎಸ್ಯಾನ ತಡಿ ಬೈಲಿ, ಎಸ್ಯಾನ ಇದು.
ಹ್ಞೂ
ಅದು ಮರಿಗಳು ನೋಡು, ಆ ಕಡೆ ಬಸ್ ಎಡಿ ಕೂರ್ಸ್ಕೊತಾ. ಹುಲ್ಲು ಹಾಕ್ಬೇಕಿತ್ತು ಕಣ, ಎರಡು ಮೊಟ್ಟೆ ವೇಸ್ಟು. ತೆಗಿ ಅದನ್ನು. ಹಾ ಹಾ
ಹ್ಞೂ
ಚಿಂಟು, ಬೂದಿ ಇದೆಯಾ?
ಹ್ಞೂ
ಬೂದಿ ಐತಲ್ಲ ಅಲ್ಲಿ, ಅದನ್ನು ಎಲ್ಲ ಸುರಿದೆ ಹಂಸದ ಮೊಟ್ಟೆಗೆ.
ಬೇಡ ಬೇಡ ಬೇಡ, ಏನು ಬೇಡ, ಹಂಗೆ ಕುಡ್ಸ್ಕೊ.
ಹಾಂ, ಮಣ್ಣು ತಂಡಿ ಕಣ ಚಿಂಟು ಇದು.
ಅದನ್ನ ಅಲ್ಲೇ ಬಿಡ್ಬೇಡ.
ಚಿಂಟು ಇದು ಮಣ್ಣಲ್ಲ ಅನ್ಸುತ್ತೆ, ಲಾಸ್ಟ್ ಟೈಮಿಂದು.
ಅಲ್ಲೂ ಅಲ್ಲೂ ಇರುವೆ ಮುತ್ತುತ್ತೆ ಕಣ ಸೋರಿದ್ರೆ.
ಸಾರಿ, ಇರುವೆ ಮುಕ್ಕುತ್ತೆ, ತಡಿ ಒಂದು ನಿಮಿಷ.
ಎಸ್ ಬಿಡು ಅದನ್ನ, ಅದು ಹಿಡ್ಕೊಂಡು ಏನ್ ಮಾಡ್ತೀಯ?
ಇಲ್ಲೂ ಇರುವೆ ಇದ್ದಾವೆ.
ಎಸಿ.
ಸರಿ, ಇದನ್ನು ತೆಗಿ, ಆ ಕಡೆ ಕಿಡು.
ಹಾ ಏನೇನೋ ಮಾಡ್ತೀಯ ಕಣ ನೋಡಲ್ಲ. ಏನಮ್ಮ? ಆ
ಏನಿದೆ ತಾನೇ ಇದರಲ್ಲಿ?
ಹ್ಞೂ ಸರಿ, ಎಸೇನಲ್ಲಿ
ಇಲ್ಲೇ ಎಸಿ ಬೇಡ, ದೂರಕ್ಕೆ ಎಸಿ.
ಕೆರೆ ಒಳಗೆ ಎಸಿತೀನಿ.
ತಡಿ ನಾನು ಬರ್ತೀನಿ, ನಿಧಾನ ಕಣಪ್ಪ, ಎಸಿ.
ಕೇಳಿಸ್ತಾ ಸೌಂಡು?
ನೀನ್ ಯಾಕೆ ಹಿಂದೆ ಬಂದ?
ಥೋ, ಮತ್ತೆ ಹಿಂದೆ ಬರ್ದಂಗೆ ಮುಂದೆ ಬರಕಾತ? ಮೊಟ್ಟೆ ಎಲ್ಲ ಆಯ್ತತ್ತ, ಹೋಗ ಚಿಂಟು.
ಬಾ ಈಗ, ಗಬ್ಬು ವಾಸನೆ ಹೊಡಿಯುತ್ತೆ, ಬಾ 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 ಬೇಗ.
ನೋಡಿ ಗಾಯ್ಸ್, ಎಲ್ಲ ಹೊಂಟೋಯ್ತು ಮೊಟ್ಟೆ. ಮೊಟ್ಟೆ ಎಲ್ಲ ಆಯಿತು. ಸ್ಮೆಲ್ ಸಿಕ್ಕಾಪಟ್ಟೆ ಹೊಡೆಯುತ್ತದು ಕೆಟ್ಟೋಗಿರೋ ಮೊಟ್ಟೆ. ಈಗ ಎತ್ಕೊಂಡು ತೊಳ್ಕೊಂಡ್ವಿ. ಫೋನ್ ಮಾತ್ರ ಪಟ್ಟ ಅಂತ ಹೊರಿಸಿದ್ದೀನಿ. ಏನೋ ಮಾಡ್ಬೇಕು ಇದನ್ನು. ಸೊ ಇವನೇ ಮಾಡಿದ್ದು ನೋಡಿ.
ಸಾಕು ಸಾಕು
ಏನು ಸಾಕು, ಯಾಕೆ ಹೆದರ್ಕತ್ತೀಯ?
ಸಾಕು ಸುಮ್ಮನೆ.
ಅಯ್ಯೋ, ಅಷ್ಟು ಮಾಡಿಸ್ಕೊಳ್ಳಲ್ಲ, ಚೆನ್ನಾಗಿ ಮಾಡಿಸ್ಕೊಳ್ಳುತ್ತೆ ಅಲ್ವಾ?
ಸಾಕು ಬಾರು, ಸಾಕು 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 ಸುಮ್ಮನೆ.
ಏಯ್ ಏನತ್ತೆ? ಓ ಸರಿ, ಒರ್ಸಿದ ನೀನು ಬಿಸಾಕಣ ತೆಗಿ, ಬೇಡ ಬೇಡ, ಇರಲಿ, ಒರ್ಸು.
ಎಷ್ಟು ಚೆನ್ನಾಗಿ ಪಚ್ಚನಲ್ಲ.
ನೋಡು,
ನಾನು ತೆಗಿಬೇಡ ನೀನು.
ನಿನ್ನೆ ತೆಗಿತೀನಿ. ಎಲ್ಲಿ ಏನಾಗಲ್ಲ ತಗೋ, ಪಿಂಪಲ್ಸ್ ಹೋಯ್ತಾವೆ, ಹೆದರ್ಕೋಬೇಡ.
ಸಾಕು.
ತೂ ಸ್ಮೆಲ್ ಕಣೋ, ತೊಳಿ
ತೊಳಿಲ್ಲ.
ಕೊಡಿ ತೊಳಿ. ಆಫ್ ಮಾಡೋದು ಸಾಕು. I think ಈ ಕಡೆ ಕೂರಿಸಿದ್ರೆ ಬೆಟ್ರ್ ಕಣ, ಹಾವು ಗೀವು ಏನು ಬರಲ್ಲ, ನೋಡಲ್ಲ ಅಲ್ವಾ?
ಸಾಕು ಬಾ, ಹೋಗೋಣಪ್ಪ.
ಬಾ.